ವಿವಿಧ ಕಾರಣಗಳಿಂದ ರಸ್ತೆ ಅಪಘಾತಗಳು ಸಂಭವಿಸುತ್ತವೆ. ಇದರಿಂದ ವ್ಯಕ್ತಿಯ ಕೈ, ಕಾಲು, ತಲೆ ಮತ್ತು ಎದೆಗೆ ಹೆಚ್ಚಾಗಿ ಪೆಟ್ಟಾಗುತ್ತದೆ. ರೋಗಿಗಳ ವಿಶ್ರಾಂತಿ ಹಾಗೂ ಗುಣಮುಖರಾಗಲು ಸೇವೆಯಲ್ಲಿ ಶಿವ ಎಂದು ನಂಬಿರುವ ನಾನು ಅವಶ್ಯಕತೆ ಇರುವ ಸಲಕರಣೆಯನ್ನು ಸೇವಾದಳದಿಂದ ನೀಡಲಾಗುತ್ತಿದೆ ಎಂದು ಸೇವಾದಳದ ಸಂಸ್ಥಾಪಕ ಅಧ್ಯಕ್ಷ ವೀರೇಶ್ ಹಿರೇಮಠ್ ತಿಳಿಸಿದ್ದಾರೆ. ಸೇವೆಯಲ್ಲಿ ಶಿವ ಎಂದು ನಂಬಿರುವ ನಾನು ಮನುಕುಲದ ಸೇವೆಗಾಗಿ ಸೇವಾದಳದಿಂದ ರಸ್ತೆ ಅಪಘಾತದಲ್ಲಿ ಗಾಯಗೊಂಡವರಿಗೆ ಅನುಕೂಲ ಮಾಡುವ ನಿಟ್ಟಿನಲ್ಲಿ ಅಪಘಾತಕ್ಕೊಳಗಾದವರಿಗೆ ಅವಶ್ಯಕತೆ ಇರುವ multi function bed, wheel chair, walker ಸೇರಿದಂತೆ ರೋಗಿಗಳು ಗುಣಮುಖರಾದ ಮೇಲೆ ನಮ್ಮ ಸೇವಾದಳದಿಂದ ನೀಡಲಾದ ಸಲಕರಣೆಯನ್ನ ಮರಳಿ ನೀಡಿ ಮತ್ತೊಬ್ಬರಿಗೆ ಸಹಕರಿಸಬೇಕು. ಸಲಕರಣೆಗಳು ಬೇಕಾದವರು ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ nine four eight one four zero four zero double ಫೈವ್ಗೆ ಸಂಪರ್ಕಿಸಲು ಕೋರಲಾಗಿದೆ.
ಬಂಧುಗಳೇ, ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ವೀರೇಶ್ ಬಸಯ್ಯ ಹಿರೇಮಠ. ಬಂಧುಗಳೇ, ಸೇವೆಯಲ್ಲಿ ಶಿವ, ಸೇವೆಯೇ ಶಿವ ಎಂದು ನಂಬಿರುವ ನಾನು ಮನುಕುಲದ ಸೇವೆಯನ್ನು ಮಾಡುವುದಕ್ಕಾಗಿ ಇನ್ನೊಂದು ಹೆಜ್ಜೆ ಮುಂದೆ ಬಂದಿರುವೆ. ಬಂಧುಗಳೇ, ಅನೇಕ ಕಾರಣಾಂತರಗಳಿಂದ ಅಪಘಾತಗಳು ಉಂಟಾಗುತ್ತವೆ ಮತ್ತು ಅಪಘಾತಗಳು ಉಂಟಾದಾಗ ತಲೆ, ಎದೆ, ಕೈ, ಕಾಲುಗಳಿಗೆ ಬಹಳಷ್ಟು ಪೆಟ್ಟುಗಳು ಉಂಟಾಗುತ್ತವೆ ಮತ್ತು ಅಂತಹ ಸಂದರ್ಭದಲ್ಲಿ ಕೈ ಅಥವಾ ಕಾಲುಗಳು ಮುರಿದಾಗ ಆಪರೇಷನ್ಗಳ ಅವಶ್ಯಕತೆ ಇರುತ್ತದೆ ಮತ್ತು ಆಪರೇಷನ್ಗಳು ಉಂಟಾಗಿರುತ್ತವೆ, ಆಪರೇಷನ್ಗಳನ್ನು ಮಾಡಲಾಗಿರುತ್ತದೆ. ಅಂಥ ಸಂದರ್ಭದಲ್ಲಿ ರೋಗಿಗಳು ಬೇಗ ಗುಣಮುಖವಾಗಲು ವ್ಯವಸ್ಥಿತ ರೀತಿಯಲ್ಲಿ ವಿಶ್ರಾಂತಿಯ ಅವಶ್ಯಕತೆ ಇರುತ್ತದೆ. ಅಂತಹ ವ್ಯವಸ್ಥಿತ ರೀತಿಯಲ್ಲಿ ವಿಶ್ರಾಂತಿಯನ್ನು ತೆಗೆದುಕೊಳ್ಳುವುದಕ್ಕಾಗಿ ಮತ್ತು ಬೇಗ ಗುಣಮುಖವಾಗಿ ಬೇಗ ಕುಟುಂಬದ ಜೊತೆ ನಿಲ್ಲುವುದಕ್ಕಾಗಿ ನಾವು ಸೇವೆಯನ್ನು ಮಾಡಲು ಅವಶ್ಯಕವಿರುವಂತಹ ಸಾಮಗ್ರಿಗಳ ಸಾಮಗ್ರಿಗಳನ್ನು ಉಪಲಬ್ಧ ಮಾಡಿಕೊಡುತ್ತಿರುವೆವು, ಅದು ಕೂಡ ಸೇವಾ ದರದಲ್ಲಿ. ಉದಾಹರಣೆಗೆ multifunction bed. Multifunction bed ಎಂದರೆ ತಲೆ ಮತ್ತು ಎದೆಗೆ ಪೆಟ್ಟಾದಾಗ ಈ ತರಹ ಮತ್ತು ಕಾಲುಗಳಿಗೆ ಪೆಟ್ಟಾದಾಗ ಈ ಭಾಗ ಮೇಲ್ಭಾಗವಾಗುವಂತೆ ಮತ್ತು ವೀಲ್ ಚೇರ್ ಮತ್ತು ವಾಕರ್, ಹೀಗೆ ಅವಶ್ಯಕವಿರುವ ಸಾಮಗ್ರಿಗಳನ್ನು ನಾವು ಸೇವಾ ದರದಲ್ಲಿ ಕೊಡುತ್ತಿರುವೆವು. ಮತ್ತು ರೋಗಿಗಳು ಗುಣಮುಖವಾದ ಮೇಲೆ ನಮ್ಮ ಕಡೆಯಿಂದ ಪಡೆದಿರುವಂತಹ ಸಾಮಗ್ರಿಗಳನ್ನು ವಾಪಸ್ ತಂದು ಕೊಡಬೇಕು ಮತ್ತು ನಮಗೆ ಅವಶ್ಯಕವಿರುವ ಸಾಮಗ್ರಿಗಳನ್ನು ಬೇಕಾದವರು ಸಂಪರ್ಕಿಸಬೇಕಾದ ಫೋನ್ ನಂಬರ್ ಒಂಬತ್ತು ನಾಲ್ಕು ಎಂಟು ಒಂದು ನಾಲ್ಕು ಸೊನ್ನೆ ನಾಲ್ಕು ಸೊನ್ನೆ ಐದು ಐದು. ಬಂಧುಗಳೇ, ನಿಮ್ಮೆಲ್ಲರಿಗೂ ನನ್ನ ಇನ್ನೊಮ್ಮೆ ನಮಸ್ಕಾರಗಳು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.